ಜಿಲ್ಲಾ ಪಂಚಾಯತ್ ಬೆಳಗಾವಿ, ಆರೋಗ್ಯ ಹಾಗೂ ಕುಟುಂಬ ಕಲ್ಯಾಣ ಇಲಾಖೆ ಬೆಳಗಾವಿ ಇವರ ಸಂಯುಕ್ತ ಆಶ್ರಯದಲ್ಲಿ ಬೆಳಗಾವಿ ಜಿಲ್ಲೆ ಸವದತ್ತಿಯಲ್ಲಿ ನೂರು ಹಾಸಿಗೆಗಳ ತಾಲೂಕು ಸಾರ್ವಜನಿಕ ಆಸ್ಪತ್ರೆಯ ವಿಸ್ತರಣೆ ಹಾಗೂ ನವೀಕರಣ ಕಾಮಗಾರಿಯ ಶಂಕುಸ್ಥಾಪನಾ ಸಮಾರಂಭ ನಡೆಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಆರೋಗ್ಯ ಹಾಗೂ ಕುಟುಂಬ ಕಲ್ಯಾಣ ಸಚಿವರಾದ ದಿನೇಶ್ ಗುಂಡೂರಾವ್, ಸವದತ್ತಿ ತಾಲೂಕಿನ ಶಾಸಕರಾದ ವಿಶ್ವಾಸ್ ವೈದ್ಯ, ತಹಶೀಲ್ದಾರ್ M N Heggannavar, D H O doctor I P Gadad, T H O Shripada Sabnis, doctor H M Mallanagoudra, Ashok Murugod, Ashwath Vaidya, Fakhrusaba Dodamani, Ameer Gorinayaka, ಸಮಾಜದ ಮುಖಂಡರು ಹಾಗೂ ಎಲ್ಲ ವೈದ್ಯರು, ತಾಲೂಕು ಆಸ್ಪತ್ರೆಯ ಆಶಾ ಕಾರ್ಯಕರ್ತರು, ಸಿಬ್ಬಂದಿ ವರ್ಗದವರು ಸೇರಿದರು. ನಿಯಾಜ್ ಅಂಬರ್ಗಟ್ಟಿ, KARALA SATYA NEWS, Savadatti.
ನಮ್ಮ ಘನ ಸರ್ಕಾರದ ಮಾನ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸಚಿವರು, ಆತ್ಮೀಯರಾಗಿರುವಂತಹ ಸನ್ಮಾನ್ಯ ದಿನೇಶ್ ಗುಂಡೂರಾವ್ ಸಾಹೇಬ್ರೆ, ವೇದಿಕೆ ಮೇಲೆ ಉಪಸ್ಥಿತಿರುವಂತಹ ನಮ್ಮ ತಾಲೂಕಿನ ಮಾಜಿ ಜನಪ್ರಿಯ ಶಾಸಕರು ಆಗಿರುವಂತಹ ಸನ್ಮಾನ್ಯ ಆರ್ ವಿ ಪಾಟೀಲ್ ಸಾಹೇಬ್ರೆ, ಇನ್ನು ಗ್ರಾಹಕರೇ, ಪತ್ರಿಕಾ ಮಾಧ್ಯಮದ ಗೆಳೆಯರೇ, ತಮ್ಮೆಲ್ಲರ ಅಂತರಾತ್ಮಕ್ಕೆ ನನ್ನ ಅನಂತ ಅನಂತ ಭಕ್ತಿಯ ನಮಸ್ಕಾರಗಳನ್ನ ಮೊದಲಿಗೆ ಸಲ್ಲಿಸಿ, ಸವದತ್ತಿಯಲ್ಲಿ ಇವತ್ತು ಸವದತ್ತಿಯ ತಾಲೂಕಿನ ಎಲ್ಲ ಸಾರ್ವಜನಿಕರ ಒಂದು ಹರುಷದ ದಿನ ಅಂತ ಹೇಳ್ಬೋದು. ಬಹು ವರ್ಷಗಳ ಬೇಡಿಕೆಯಾಗಿರುವಂತ ಸವದತ್ತಿ ತಾಲೂಕಾ ಆಸ್ಪತ್ರೆಯ ನವೀಕರಣಗೊಳ್ಳಬೇಕು. ಸಾವಿರದ ಒಂಬೈನೂರ ಐವತ್ತೊಂಬತ್ತನೇ ಇಸ್ವಿಯಲ್ಲಿ ಏನೋ ಒಂದು ಕಟ್ಟಿರುವಂತಹ ಈ ಕಟ್ಟಡ ಶಿಥಿಲಾವಸ್ಥೆಯಲ್ಲಿದ್ದಂತಹ ಕಟ್ಟಡಕ್ಕೆ ಹೊಸ ಕಟ್ಟಡ ನಿರ್ಮಾಣ ಆಗ್ಬೇಕನ್ನುವಂತ ವಿಚಾರ ಎಲ್ಲ ಸಾರ್ವಜನಿಕರಿದ್ದಂತ ಸಂದರ್ಭದಲ್ಲಿ ಇವತ್ತು ಅದು ಕನಸು ನನಸು ಆಗ್ತಾ ಇದೆ. ಅದಕ್ಕೆ ಕಾರಣೀಭೂತರಾಗಿರುವಂತ ನಮ್ಮ ಘನ ಸರ್ಕಾರದ ಮಾನ್ಯ ಆರೋಗ್ಯ ಸಚಿವರಾದ ಸನ್ಮಾನ್ಯ ದಿನೇಶ್ ಗುಂಡೂರಾವ್ ಸಾಹೇಬರಿಗೆ ಮೊಟ್ಟ ಮೊದಲಿಗೆ ನನ್ನ ವೈಯಕ್ತಿಕವಾಗಿ ನನ್ನ ಕ್ಷೇತ್ರದ ಎಲ್ಲ ಸಾರ್ವಜನಿಕರ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಅರ್ಪಿಸಕ್ಕೆ ಇಷ್ಟಪಡ್ತೇನೆ. ನಾನು ಶಾಸಕ ಆದ ನಂತರ ಮೊಟ್ಟ ಮೊದಲ ಬಾರಿಗೆ ಈ ಈ ಒಂದು ಆಸ್ಪತ್ರೆಯ ವೈದ್ಯರು ಮತ್ತು ಸಿಬ್ಬಂದಿಯವರು ಬಂದು ನನಗೆ ಇದರ ಒಂದು ಸ್ಥಿತಿಗತಿಯನ್ನು ನನಗೆ ಬ್ರೀಫ್ ಮಾಡಿದರು. ಆ ಸಂದರ್ಭದಲ್ಲಿ ನಾನು ಕೂಡ ಪ್ರಯತ್ನವನ್ನು ಮಾಡ್ತೀನಿ ಅಂತ ಹೇಳಿ ಅವ್ರನ್ನ ಕರೆದುಕೊಂಡು ನಾನು ಮಾನ್ಯ ಆರೋಗ್ಯ ಸಚಿವರ ಗೃಹ ಕಚೇರಿಗೆ ಸುಮಾರು ಬೆಳಿಗ್ಗೆ ಎಂಟು ಗಂಟೆ ಮೂವತ್ತು ನಿಮಿಷಕ್ಕೆ ಅವ್ರ ಮನೆಗೆ ನಾನು ಹೋಗಿದ್ದೆ. ಅವರು ಎಲ್ಲ ಅದನ್ನ ಕೇಳಿ, ಆಯ್ತು, ಮುಂದಿನ ದಿನಮಾನದಲ್ಲಿ ಅನುದಾನವನ್ನು ಬಜೆಟ್ನ ಅನುಕೂಲ ನೋಡ್ಕೊಂಡು ಮಾಡಿಕೊಡ್ತೇನೆ ಅಂತ ಹೇಳಿ ಅವ್ರು ಭರವಸೆಯನ್ನು ಕೊಟ್ಟಿದ್ರು.
ನಾನು ಅವರಿಗೆ ಏನಾದ್ರೂ ಆಗ್ಲಿ ಸರ್, ಈ ಒಂದು ವೈ ಆರೋಗ್ಯ ದೃಷ್ಟಿಯಿಂದ ಬಹಳಷ್ಟು ಅವಶ್ಯಕತೆ ಇದೆ, ಇದನ್ನ ತಾವು ಮಾಡಿಕೊಡ್ಲೇಬೇಕು ಅಂತ ಹೇಳಿದಾಗ ಅವರೊಂದು ಮಾತು ಹೇಳಿದ್ರು. ವೈದ್ಯ ನೀನ್ ಬಿಟ್ರೆ ಮತ್ತೆ ಯಾರಿಗೆ ಮಾಡ್ಬೇಕು ನಾನು ಅಂತ ಹೇಳಿ ಅವ್ರ ಮಾತು ಹೇಳಿದ ನಂಗೆ ಇನ್ನೂ ನೆನಪೈತೆ. ತದನಂತರ ಸುಮಾರು ಏಳು ಎಂಟು ತಿಂಗಳವರೆಗೆ ಗ್ಯಾಪ್ ಆದಂತ ಸಂದರ್ಭದಲ್ಲಿ ವಿಧಾನಸೌಧದ ಸದನದಲ್ಲಿ ಹೌಸ್ ಒಳಗಡೆ ಹೋಗುವಂತ ಸಂದರ್ಭದಲ್ಲಿ ಅಚಾನಕ್ ಆಗಿ ನಾನು ಭೇಟಿ ಆದೆ. ಭೇಟಿ ಆದಾಗ ಅವರು ನನಗೆ ಬಜೆಟಿನ ಆಯವ್ಯಯ ಪೂರ್ವಭಾವಿಯಲ್ಲಿ ಅವರು ಸೇರ್ಪಡೆ ಮಾಡಿ ಅವರು ಬಂದಾಗ ನನಗೆ ಹೇಳಿದ್ರು, ವೈದ್ಯನಿಂದ ಸವದತ್ತಿ ತಾಲೂಕು ಆಸ್ಪತ್ರೆ ಬಜೆಟ್ ನಲ್ಲಿ ಇನ್ಕ್ಲೂಡ್ ಮಾಡಿಸಿದ್ರು ನೋಡ ಅಂತ ಹೇಳಿ ಹೇಳಿದಂತವರು ಸನ್ಮಾನ್ಯ ದಿನೇಶ್ ಗುಂಡೂರಾವ್ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಹಳಷ್ಟು ಹೆಮ್ಮೆ ಆಗ್ತದೆ. ಅದೇ ರೀತಿ ಇವತ್ತು ಕೂಡ ಎಲ್ಲ ಟೆಂಡರ್ ಪ್ರೊಸೆಸ್ ಆಗಿ ಇವತ್ತು ಶಂಕುಸ್ಥಾಪನೆಗೆ ಇವತ್ತು ಇವತ್ತು ಅವರು ಆಗಮಿಸಿದ್ದಾರೆ. ಬಹಳಷ್ಟು ಸಂತೋಷ ವಿಷಯ. ಈ ಒಂದು ನಮ್ಮ ಸವದತ್ತಿ ತಾಲೂಕು ಆಸ್ಪತ್ರೆಯ ಬಗ್ಗೆ ಕೂಡ ಒಂದೆರಡು ವಿಷಯ ನಾನು ಹೇಳ ಹೇಳ್ಬೇಕಾಗ್ತದೆ. ಹೇಳಿದ್ರೆ ಅದು ತಪ್ಪಾಗ್ತದೆ. ಬಂಧುಗಳೇ, ಇವತ್ತು ಇಡೀ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಡಾಕ್ಟರ್ ಮಲ್ಲನಗೌಡರು ಹೇಳಿದಾಗೆ ಬೆಳಗಾವಿ ಜಿಲ್ಲೆಯಲ್ಲಿ ಎಲ್ಲ ತಾಲೂಕುಗಳ ಪೈಕಿ ಗೋಕಾಕನ್ನು ಹೊರತುಪಡಿಸಿದ್ರೆ ಅತ್ಯಂತ ಹೆಚ್ಚು ರೋಗಿಗಳು ಬಂದು ತೋರಿಸುವಂತ ದವಾ ಆಸ್ಪತ್ರೆ ಯಾವ್ದಾದ್ರು ಇದ್ರೆ ಅದು ತವ ಸವದತ್ತಿ ತಾಲೂಕು ಆಸ್ಪತ್ರೆ ಅಂತ ಬಹಳಷ್ಟು ಹೆಮ್ಮೆಯನ್ನು ಹೇಳಬೇಕಾಗ್ತದೆ. ಮಾನ್ಯ ಸಚಿವರಲ್ಲಿ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಸಚಿವರೇ, ಈ ಒಂದು ನಮ್ಮ ತಾಲೂಕಾ ಆಸ್ಪತ್ರೆಯಲ್ಲಿ ಸುಮಾರು ಹತ್ತೊಂಬತ್ತು ಸ್ಯಾಂಕ್ಷನ್ ಡಾಕ್ಟರ್ಸ್ ಗಳಿದ್ದಾರೆ.
ಬಹಳ ಸಂತೋಷ ಆಗ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಈ ಒಂದು ತಾಲೂಕಿನ ಆಸ್ಪತ್ರೆಯನ್ನ ಏನು ಹಳೆಯ ಆಸ್ಪತ್ರೆ ಇದೆ, ಈ ಹಳೆಯ ಆಸ್ಪತ್ರೆ ಅದು ಹಂತ ಹಂತವಾಗಿ ಅದನ್ನ ನಿರ್ಮಾಣ ಮಾಡ್ಕೊಂಡು ಹೋಗಿದ್ರು. ಬಹಳ ದಶಕಗಳ ಹಿಂದೆ ಶುರುವಾದಂತ ಆಸ್ಪತ್ರೆ ಅದು ಆ, ಏನು ಹಂತ ಹಂತವಾಗಿ ವಿಸ್ತರಣೆ ಆಗಿತ್ತು. ಅದು ಇವತ್ತು ಕಟ್ಟಡಗಳಿದ್ರೂ ಕೂಡ ಹಳೆಯದಾಗಿರುವಂಥದ್ದು ಕೂಡ ಇದೆ, ಶಿಥಿಲ ಆಗಿರುವಂಥದ್ದು ಕೂಡ ಇದೆ ಮತ್ತು ಅವೈಜ್ಞಾನಿಕವಾಗಿ ಕೂಡ ಇರ್ತದೆ. ಯಾಕಂದ್ರೆ ಒಂದು ಪ್ಲಾನ್ ಮಾಡಿ ಮಾಡಿರೋದಿಲ್ಲ. ಅದಕ್ಕೋಸ್ಕರನೇ ನಮ್ಮ ವಿಶ್ವಾಸ್ ವೈದ್ಯ ಅವರು ಶಾಸಕರಾಗಿ ಅವರು ಆಯ್ಕೆಯಾದ ನಂತರ ನನ್ನನ್ನು ಭೇಟಿಯಾದಾಗ ಪ್ರಥಮ ಭೇಟಿಯಿಂದನೇ ಶುರು ಮಾಡ್ಕೊಂಡ್ರು ಅವರು, ಸರ್ ನಮಗೊಂದು ಆಸ್ಪತ್ರೆ ನೀವು ಕೊಡ್ಲೇಬೇಕು ಅಂತ. ನಮ್ಮಲ್ಲಿ ಬಹಳ ಅದು ಹಳೇದಾಗ್ಬಿಟ್ಟಿದೆ, ಏನಾದ್ರೂ ಮಾಡಿ ನಿಮ್ ಕಡೆಯಿಂದ ನಮ್ಗೆ ಕೊಡುಗೆ ಕೊಡಬೇಕು ಅಂತ ಹೇಳಿ ಅವರು ಅದನ್ನ ನನಗೆ ನಿರಂತರವಾಗಿ ಒತ್ತಡವನ್ನ ಹಾಕ್ತಾನೆ ಇದ್ರು. ಮತ್ತು ಬಹಳ ಅವರು ಈ ಕ್ಷೇತ್ರದ ಅಭಿವೃದ್ಧಿ ವಿಚಾರದಲ್ಲಿ ನಾನು ನೋಡಿದ್ದೇನೆ. ಅದು ಬೆಂಗಳೂರಿನಲ್ಲಿ ಅಥವಾ ಎಲ್ಲೇ ಇರಲಿ, ವಿಧಾನಸಭೆಯಲ್ಲಿ ಎಲ್ಲೇ ಇರಲಿ, ಈ ಕ್ಷೇತ್ರವನ್ನ ಅಭಿವೃದ್ಧಿ ಮಾಡಬೇಕು, ಕ್ಷೇತ್ರವನ್ನ ಸರ್ಕಾರದಿಂದ ಬರುವಂತ ಎಲ್ಲಾ ಯೋಜನೆಗಳನ್ನ ಈ ಕ್ಷೇತ್ರಕ್ಕೆ ತಗೊಂಡ್ಬರ್ಬೇಕು ಅಂತ ಒಂದು ಪಣ ಪಣ ತೊಟ್ಟಿರ್ತಕ್ಕಂಥ ಒಬ್ಬ ಜನಪ್ರತಿನಿಧಿ ಶಾಸಕ ನಮ್ಮ ವಿಶ್ವಾಸ್ ಅವರು. ಆದ್ರಿಂದ ಅವರ ಒಂದು ಕಾಳಜಿ ಕಳಕಳಿಯನ್ನು ನೋಡಿದಾಗ ನಮಗೂ ಕೂಡ ಏನಾದ್ರೂ ಮಾಡ್ಬೇಕು ಅಂತ ಅನಿಸುತ್ತೆ. ಮತ್ತೆ ನಾನು ಈ ಕಡೆ ಬಂದಿದ್ದಾಗ್ಲೂ ಕೂಡ ಇಲ್ಲಿಗೆ ನನ್ನನ್ನು ಭೇಟಿ ಮಾಡಿಸಿ ಇಲ್ಲಿ ಎಲ್ಲ ಸಿಬ್ಬಂದಿಯವ್ರನ್ನ ಡಾಕ್ಟರ್ಗಳನ್ನ ಕರ್ಕೊಂಡ್ ಬಂದಿದ್ರು ಅಲ್ಲ, ಇಲ್ಲಿ.